3 ಜನ ಸಸ್ಪೆಂಡ್ ಮಾಡಿದ್ದಾರೆ. ಇದ್ರ ಬಗ್ಗೆ ಏನಂತೀರಿ? ಇದೊಂದು ಒಳ್ಳೆ ಸುವ್ಯವಸ್ಥೆನ ಅಂತ?
ಇದು ನಾವು ಹೇಳ್ಬೇಕಾದ್ರೆ ಗಾದೆ ಹೇಳ್ತಾರೆ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರು ಅಂತ, ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗ್ಲು ಹಾಕಿದ್ರು ಅಂತ. ಮುಂಚಿತವಾಗಿ ಇವ್ರಿವ್ರ ಅಧಿಕಾರಿಗಳನ್ನ ಇವ್ರು ಕರೆಕ್ಟಾಗಿ ಇಟ್ಕೊಂಡಿದ್ರೆ ಈ ಥರ ಪ್ರಾಬ್ಲಮ್ ಬರೋ ಚಾನ್ಸಸ್ ಇರಲಿಲ್ಲ.
ಜೈಲಲ್ಲಿ ಮೊಬೈಲ್ ಹೆಂಗೆ ಎಂಟ್ರಿ ಆಗ್ತಾ ಇದಾವೆ ಅಂತ?
ಅದೇ ಸರ್, ಅಧಿಕಾರಿಗಳಂತ ಈಗ ನಾವು ಹೇಳ್ತಾ ಇದೀವಲ್ವಾ, ಅಧಿಕಾರಿಗಳು ಕರೆಕ್ಟಾಗಿದ್ದರೆ ಯಾರು ಏನಾಗುತ್ತೆ?
ಪುಮಾ ಟಿ ಶರ್ಟ್ ಹಾಕೊಂಡು, ಕೂಲಿಂಗ್ ಗ್ಲಾಸ್ ಹಿಡ್ಕೊಂಡು, ಕೈಯಲ್ಲಿ ಜಾಕೆಟ್ ಇಟ್ಕೊಂಡು ಏನೋ ಒಂದು ಸಿನಿಮಾದು ಪ್ರಮೋಷನ್ಗೆ ಹೋಗ್ತಾ ಇದ್ದಾರೆ.
ಮಾಮೂಲಿ ಇದು, ಎಷ್ಟು ಹೇಳಿದ್ರು ನಾಯಿ ಬಲ ಡೊಂಕೆ.
ಒಟ್ಟಾರೆ ರಾಜ್ಯ ಮತ್ತು ದೇಶದಲ್ಲಿ ವ್ಯವಸ್ಥೆ ಹಾಳಾಗಿದೆ. ಶ್ರೀಮಂತರಿಗೊಂದು ಕಾನೂನು, ಬಡವ್ರಿಗೊಂದು ಕಾನೂನು ಆಗಿದೆ. ಗಾಂಜಾ ಹೋಗುತ್ತೆ, ಅಲ್ಲಿ ಫೋನ್ ಹೋಗುತ್ತೆ, ಇಲ್ಲಿ ಹೋಗುತ್ತೆ, ಎಲ್ಲ ಮಜಾ ಮಾಡ್ತಾರೆ ಅಂದರೆ ಅವ್ರೇನು ಅಧಿಕಾರ ಮಾಡ್ತಾಯಿಲ್ಲ ಸರಿಯಾಗಿ.
ಸರ್, ಈ ಸೊಸೈಟಿಲಿ ಲಾ ಬಗ್ಗೆ ಏನೂ ಇಲ್ಲ ಸರ್. ಲಾಗೆ ವ್ಯಾಲ್ಯೂ ಏನಿಲ್ಲ ಸರ್. ಜಸ್ಟ್ ಲಾ ಅಂತ ಜಸ್ಟ್ ಇವರೇ ಇವರೇ ಕ್ರಿಯೇಟ್ ಮಾಡಿದ್ದಾರೆ ಅಷ್ಟೇ.
ದರ್ಶನ್ ಈಗ ಒಂದು ಜೈಲಲ್ಲಿ ಒಬ್ಬ ಆರೋಪಿನ ಹೆಂಗಿಡಬೇಕು, ಒಬ್ಬ ಕೈದಿಗಳನ್ನ ಯಾವ ರೀತಿ ಟ್ರೀಟ್ ಮಾಡಬೇಕು ಅನ್ನೋದು ಬಿಟ್ಟು ಇಲ್ಲೇ ರಾಯಲಿಟಿ ಕೊಟ್ಟರೆ ಹಾಗಾದರೆ ಹೊರಗಡೆನೆ ಬಿಡ್ಬೋದಿತ್ತಲ್ಲ, ಜೈಲಲ್ಲೇ ಇಡೋದ್ರಕ್ಕಿಂತ.
ಅವರು ಒಳ್ಳೆ ಸರ್, ಈಗ ಸರ್ ಸರ್ ಆರೋಪಿ ಬೇರೆ ಸರ್, ನಾನು ಸರ್ ಅವರು ಅದು ತಪ್ಪು ಅಂತ ಹೇಳ್ಬೋದು ಅಲ್ಲ ಸರ್. ನಾವು ಹೇಳ್ತಕ್ಕಂಥದ್ದು ಈಗ ಅದು ತಪ್ಪಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮಾಡಿರ್ತಕ್ಕಂಥ ತಪ್ಪಿಗೆ ಯಾರನ್ನೂ ಹೊಣೆ ಮಾಡೋದಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಕರೆಕ್ಟಾಗಿದ್ದಿದ್ರೆ ಅವನು ತಪ್ಪು ಮಾಡೋಕ್ಕೆ ಅವಕಾಶ ಇಲ್ಲ, ಹೌದಲ್ಲ? ಈಗ ನೀವು ಕೇಳ್ತಾ ಇದ್ದರೆ ನಾನು ಕ್ವಶನ್ನ ನಾನು ನಿಮ್ಗೆ ಆನ್ಸರ್ ಮಾಡ್ತಾಯಿದ್ದೀನಿ. ನೀವು ಕ್ವಶನೇ ಕೇಳಿಲ್ಲ ಅಂದ್ರೆ ನಾನೇನು ಆನ್ಸರ್ ಮಾಡೋಕ್ಕಾಗುತ್ತೆ, ಹೌದಲ್ವಾ? ಅದೇ ರೀತಿ ಅಲ್ಲಿರ್ತಕ್ಕಂಥ ಆಫೀಸರ್ಸು ಕರೆಕ್ಟಾಗಿ ಇದ್ದಿದ್ರೆ ಈ ರೀತಿ ಸಿಚುಯೇಷನ್ ಬರ್ತಾ ಇರಲಿಲ್ಲ ಸರ್.
ಅದರಲ್ಲಿ 9 ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ.
ಸರ, ಒಬ್ಬ ಅಪರಾಧಿ ಅಂದರೂ ಅಷ್ಟೇ, 100 ಜನ ಅಪರಾಧಿ ಒಂದೇ. ಕಾನೂನಿಗೆ ಯಾರಿಗಿಂತೂ ದೊಡ್ಡವರಲ್ಲ. ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡಿಲ್ಲ. ಇದು ಅಧಿಕಾರಿಗಳ ವೈಫಲ್ಯ.
ಈಗ ಈ ಒಂದು ವಿಚಾರ ಕುರಿತು ಜಿ ಪರಮೇಶ್ವರ್ ಅವ್ರಿಗೆ ಸಲಹೆ ನೀಡೋದಾದ್ರೆ ದರ್ಶನ್ ಅವರ ವಿಚಾರವಾಗಿ ಏನು ಹೇಳೋಕೆ ಇಷ್ಟಪಡ್ತೀರಿ?
ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ ಅಂತ ಅನ್ಬೋದು, ಅದರ್ವೈಸ್ ಇನ್ನೇನು ಹೇಳೋಕ್ಕಾಗಲ್ಲ.
ಅಷ್ಟೇ,
ಕಾನೂನಿಗಿಂತ ದೊಡ್ಡವರು ನಾನು ಅಲ್ಲ, ಯಾರೂ ಅಲ್ಲ.
ಯಾರು ಇಲ್ಲ.
ಕಾನೂನು ಏನೈತೆ ಅದ್ರ ಪ್ರಕಾರ, ಭಾರತದ ಸಂವಿಧಾನ ಏನಿರುತ್ತೆ ಅದಕ್ಕೆ ನಾವು ತಲೆ ತಗ್ಗಿಸ್ಬೇಕು ಅಷ್ಟೇ ಹೇಳ್ಬೋದು.
ಈಗ ಒಂದಿಷ್ಟು ಜೈಲಾಧಿಕಾರಿಗಳನ್ನ ಜೈಲಿಗೆ ಸಂಬಂಧಪಟ್ಟಂತ, ಅಂದ್ರೆ ಈಗ ಪರಪ್ಪನಗ್ರಹದಲ್ಲಿ ಇರುವಂತಹ ಕೆಲವೊಂದಿಷ್ಟು ಅಧಿಕಾರಿಗಳನ್ನ ಈಗಾಗಲೇ ಸಸ್ಪೆಂಡ್ ಮಾಡಿದ್ದಾರೆ. ಇವತ್ತು ಕೂಡ ಇಬ್ಬರನ್ನ ವರ್ಗಾವಣೆ ಮಾಡಿದ್ದಾರೆ, 3 ಜನ ಸಸ್ಪೆಂಡ್ ಮಾಡಿದ್ದಾರೆ. ಇದ್ರ ಬಗ್ಗೆ ಏನಂತೀರಿ? ಇದೊಂದು ಒಳ್ಳೆ ಸುವ್ಯವಸ್ಥೆನ ಅಂತ?
ಇದು ನಾವು ಹೇಳ್ಬೇಕಾದ್ರೆ ಗಾದೆ ಹೇಳ್ತಾರೆ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರು ಅಂತ, ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗ್ಲು ಹಾಕಿದ್ರು ಅಂತ. ಮುಂಚಿತವಾಗಿ ಇವ್ರಿವ್ರ ಅಧಿಕಾರಿಗಳನ್ನ ಇವ್ರು ಕರೆಕ್ಟಾಗಿ ಇಟ್ಕೊಂಡಿದ್ರೆ ಈ ಥರ ಪ್ರಾಬ್ಲಮ್ ಬರೋ ಚಾನ್ಸಸ್ ಇರಲಿಲ್ಲ.
ಸರಿ, ಜೈಲಲ್ಲಿ ಮೊಬೈಲ್ ಹೆಂಗೆ ಎಂಟ್ರಿ ಆಗ್ತಾ ಇದಾವೆ ಅಂತ?
ಅದೇ ಸರ್, ಅಧಿಕಾರಿಗಳಂತ ಈಗ ನಾವು ಹೇಳ್ತಾ ಇದೀವಲ್ವ, ಅಧಿಕಾರಿಗಳು ಕರೆಕ್ಟಾಗಿದ್ದರೆ ಯಾರು ಏನಾಗುತ್ತೆ?
ಕಾನೂನು ಎಲ್ಲರಿಗೂ ಒಂದೇ. ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಪ್ರಪಂಚದಲ್ಲಿ, ಯಾರೂ ಇಲ್ಲ.
ಸರ್, ಇವತ್ತು ದರ್ಶನ್ ಅವರು ಬಳ್ಳಾರಿ ಜೈಲಿಗೆ ಹೋಗಿರುವಂಥ ಒಂದು ಇದನ್ನ ನೋಡಿದ್ರ ಅಗ್ದಿ ರಾಯಲ್ ಆಗಿ ಪುಮಾ ಟಿ ಶರ್ಟ್ ಹಾಕೊಂಡು, ಕೂಲಿಂಗ್ ಗ್ಲಾಸ್ ಹಿಡ್ಕೊಂಡು, ಕೈಯಲ್ಲಿ ಜಾಕೆಟ್ ಇಟ್ಕೊಂಡು ಏನೋ ಒಂದು ಸಿನಿಮಾದು ಪ್ರಮೋಷನ್ಗೆ ಹೋಗ್ತಾ ಇದ್ದಾರೆ. ಇದು ಮತ್ತೊಮ್ಮೆ ಎಲ್ಲಾದರೂ ಪೊಲೀಸರು ಎಡವಿದ್ರ ಅಂತ?
ಮಾಮೂಲಿ ಇದು, ಎಷ್ಟು ಹೇಳಿದ್ರು ನಾಯಿ ಬಾಲ ಡೊಂಕೆ.
ದರ್ಶನ್ ಅಭಿಮಾನಿಗಳ ವಿಷಯಕ್ಕೆ ಹೇಳೋದಾದ್ರೆ ಏನು?
ಅಭಿಮಾನಿಗಳು ಪಾಪ ಅವ್ರಿಗೇನಪ್ಪ, ಅಭಿಮಾನಿಗಳೇನು ಆ ಸಿನಿಮಾದಲ್ಲಿ ಅವ್ರ ಕಷ್ಟ ಸುಖನ ಕಳೆದು ಸ್ವಲ್ಪ ಮುರಿಬೇಕಂತ ಸಿನಿಮಾ ನೋಡ್ತಾರೆ ಅಷ್ಟೇ. ಅಭಿಮಾನಿ
ಈಗ ಅವರ ಒಂದು ಕೈದಿ ನಂಬರ್ನ ಇಟ್ಕೊಂಡು ಆಟೋಗಳ ಮೇಲೆ ಎಲ್ಲ ಲೇಬಲ್ಗಳನ್ನ ಹಾಕಿಸ್ಕೊಂಡು
ಅದೆಲ್ಲ ಅವ್ರ ವೈಯಕ್ತಿಕ ವಿಚಾರ, ನಾವೇನು ಅದು ಕೇಳೋಕ್ಕಾಗಲ್ಲ ಅದಕ್ಕೆ.
ಇದ್ದು
ಈಗಾಗಲೇ ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ ಸರ್.
ಗೊತ್ತಾಯ್ತು ಗೊತ್ತಾಯಿತು, ನಾನು ಓದಿದೆ ಇವತ್ತು.
ಹಾಂ ಹಾಂ
ತಪ್ಪದು, ಅವ್ರು ಮಾಡೋದು ತುಂಬ ತಪ್ಪು. ಬೇರೆ ಕೈದಿನ ಯಾವ ಥರ ಇಟ್ಟಿರ್ತಾರೋ ಅವ್ರನ್ನೂ ಅದೇ ಥರ ಇಟ್ಟಿರ್ಬೇಕು, ಒಬ್ಬರಿಗೂ ಸಂಪರ್ಕ ಕೊಡಬಾರ್ದು.
ಸರ್, ಈಗ ಜೈಲಲ್ಲಿ ಮೊಬೈಲ್ಗಳು ಎಂಟ್ರಿ ಆಗ್ತಾ ಇದಾವೆ, ಮಾದಕ ವಸ್ತುಗಳು ಎಂಟ್ರಿ ಆಗ್ತಾ ಇದಾವೆ. ಇದೇನು ಜೈಲ ಅಥವಾ ರೆಸಾರ್ಟ್ ಅಂತ?
ಅದೇ ಅಲ್ಲ, ಇಲ್ಲ ಜೈಲೇನೆ, ಅಲ್ಲೇ ಇರುತ್ತೆ ಎಲ್ಲ. ಅವ್ರು ಇಟ್ಕೊಂಡಿರ್ತಾರೆ ಎಲ್ಲ, ಯಾರ್ಯಾರಿಗೆ ಬೇಕೋ ಅವರು ಕೊಡ್ತಾರೆ, ದುಡ್ಡು ಇಸ್ಕೊತಾರೆ.
ಈಗಾಗಲೇ ಅದು ಜಮೀರ್ ಅಹ್ಮದ್ ಅವ್ರದ್ದು ಒಂದು ಕ್ಷೇತ್ರ ಈಗ ಅದು ಬಳ್ಳಾರಿ. ಈಗ ಬಳ್ಳಾರಿಯಲ್ಲಿ ಜಮೀರ್ ಅಹ್ಮದ್ ಇರೋದ್ರಿಂದ ದರ್ಶನ್ ಅವರು ಮತ್ತು ಇವ್ರದ್ದು ಒಂದು ಸಂಬಂಧ ಇದೆ. ದರ್ಶನ್ ಮತ್ತು ನಮ್ಮ ಜಮೀರ್ ಅಹ್ಮದ್ ಅವ್ರದ್ದು ಒಂದು ಒಳ್ಳೆ ಅವಿನಾಭಾವ ಸಂಬಂಧ ಇದೆ. ಎಲ್ಲಿ ಮತ್ತೆ ಇಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಹೆಂಗೆ ಐಷಾರಾಮಿ ಜೀವನ ಕೊಟ್ಟರು, ಅದೇ ರೀತಿ ಬಳ್ಳಾರಿ ಜೈಲಲ್ಲೂ ಕೊಡ್ತಾರಾ ಅಂತ?
ಖಂಡಿತ ಕೊಡ್ತಾರೆ. ಯಾಕಂದರೆ ಖಂಡಿತ, ಯಾಕಂದರೆ ಅಲ್ಲಿ ಬೇರೆ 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 ಇದರಲ್ಲಿ ನಡೆದಿದೆ ಅದು. ಈಗ ನನಗೆ 79 ಇಯರ್ಸು, ನಾನು ಇದೆಲ್ಲ ಕೇಳಿದ್ದೀನಿ. ಅದು ಏನಂದರೆ ಇಲ್ಲಿಗಿಂತ ಜಾಸ್ತಿ ಅನುಕೂಲ ಇದೆ ಅಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ.
ಅಲ್ಲ, ಬಟ್ ದರ್ಶನ್ ಅವರು ಇವತ್ತು ಅಗ್ದಿ ಫಾಶ್ ಆಗಿ ಫುಲ್ ಟಿ ಶರ್ಟ್ ಧರಿಸ್ಕೊಂಡು ಕೂಲಿಂಗ್ ಗ್ಲಾಸ್ ಹಾಕೊಂಡು ಒಳ್ಳೆ ಸಿನಿಮಾ ಪ್ರಮೋಷನ್ಗೆ ಹೊರಟಿದ್ದಾರೆ. ಜೈಲಿಗೆ ಹೋಗೋ ಒಂದು ಏನು ಕನಿಷ್ಠ ಪಕ್ಷ ಒಂದು ಆ ಬಾಡಿ ಲ್ಯಾಂಗ್ವೇಜು ಇಲ್ಲ. ಇದ್ರ ಬಗ್ಗೆ ಏನಂತೀರಿ?
ಅಲ್ಲ, ಅದು ತಪ್ಪದು. ಅದು ನಿಜವಲ್ಲ, ಅವ್ರು ಯಾವ ರೀತಿ ಅವ್ರನ್ನ ಕರ್ಕೊಂಡು ಹೋಗ್ತಾರೋ ಅದೇ ಥರ ಕರ್ಕೊಂಡು ಹೋಗ್ಬೇಕು.
ಕೈದಿಗಳನ್ನು ಯಾವ ರೀತಿ ಕರ್ಕೊಂಡು ಹೋಗ್ಬೇಕು ಅಂತ?
ಕೈದಿಗಳನ್ನ ಸಾಧಾರಣ ಕೋಲ ಹಾಕಿಬಿಟ್ಟೆ ಕರ್ಕೊಂಡು ಹೋಗ್ಬೇಕು.
ಬಟ್ ಅಗ್ದಿ ಐಷಾರಾಮಿಯಿಂದ ಕರ್ಕೊಂಡು ಹೋಗ್ತಿದಾರಲ್ಲ, ಪೊಲೀಸರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಅಲ್ಲ, ಅವರು ತಪ್ಪು ಕೊಡಬಾರ್ದು. ಅವರು ಏನು ಯಾವ ರೀತಿ ಬೇರೆಯವ್ರಿಗೆ ಇದು ಮಾಡ್ತಾರೆ ಅದೇ ಇವ್ರಿಗೂ ಅದೇ ಥರ ಇದು ಮಾಡೋದು.
Okay sir, thank you sir, thank you sir.
ಇಲ್ಲ, ಅದು ನಂಗೆ ಗೊತ್ತಿಲ್ಲ ಅದು. ಬಟ್ ಇನ್ನೂ ಶಿಕ್ಷೆ ಆಗಿಲ್ವಲ್ಲ ಅವರು, ಅಪರಾಧಿ ಅಂತ ಆದಮೇಲೆ ಕೊಳ ಹಾಕ್ಬೋದೇನೋ. ಬಟ್ ವ್ಯವಸ್ಥೆ ಹಾಳಾಗಿದೆ ಒಟ್ಟಾರೆ ರಾಜ್ಯ ಮತ್ತು ದೇಶದಲ್ಲಿ ವ್ಯವಸ್ಥೆ ಹಾಳಾಗಿದೆ. ಶ್ರೀಮಂತರಿಗೊಂದು ಕಾನೂನು, ಬಡವ್ರಿಗೊಂದು ಕಾನೂನು ಆಗಿದೆ. ಈ ಶ್ರೀಮಂತರಿಗೆ ನೋಡಿ, ಅವರು ಒಪ್ಕೋ ಇದು ರೇಪ್ ಮಾಡಿದರು ಬೇಲ್ ಕೊಡ್ತಾರೆ, ಮರ್ಡ್ರು ಮಾಡಿದ್ರು ಇದು ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಅದೇ ಬಡವನಿಗೆ ಸಣ್ಣ ಸಣ್ಣ ಕೇಸ್ಗಳು ಒಳಗಾಗ್ತಾರೆ. ವ್ಯವಸ್ಥೆ ಹಾಳಾಗಿದೆ, ವ್ಯವಸ್ಥೆ ಬದಲಾಗಬೇಕು.
ಸರ್, ಈಗ ದರ್ಶನ್ ಅವರ ಒಂದು ಕೇಸನ್ನ CBIಗೆ ಒಪ್ಪಿಸಿ ಅಂತ ರೇಣುಕಾಸ್ವಾಮಿ ಅವ್ರ ತಂದೆ ಕಣ್ಣೀರು ಇಡ್ತಾ ಮೊನ್ನೆ ಹೇಳಿದ್ರು. ಇದ್ರ ಬಗ್ಗೆ ಏನಂತೀರಿ?
ಇಲ್ಲ ಇಲ್ಲ ಬೇಡ ಅನ್ಸುತ್ತೆ ನನಗೆ.
ಒಪ್ಪಿಸ್ಬೇಕಾ ಬೇಡ ಅಂತ?
ಈಗಲೇ ಚೆನ್ನಾಗಿ ಮಾಡ್ತಿದ್ದಾರೆ, ನಮ್ಮ SIT ಚೆನ್ನಾಗಿದೆ. ಹಂಗೆ ನೋಡಿದರೆ ಅವ್ರನ್ನ ಬಿಟ್ಬಿಡ್ತಾಯಿದ್ರು, ಹಂಗಿಲ್ಲ, ಈಗ ಶಿಕ್ಷೆ ಆಗ್ತಿದೆ. CBI ಏನು ಅಗತ್ಯ ಇಲ್ಲ.
ನಮ್ಮ SP Chandan ಅವರು ಒಳ್ಳೆ ಅವ್ರನ್ನ ಸಿಕ್ಕಾಪಟ್ಟೆ ದರ್ಶನ್ ಅವ್ರನ್ನ ಎಲ್ಲ ಥರದ ಎವಿಡೆನ್ಸ್ಗಳಿಂದ ಹಿಡಿದಾಕಿದ್ರು, ಈಗ ಜೈಲಲ್ಲೂ ಇಟ್ಟರು.
ಹೌದು
ಬಟ್ ದರ್ಶನ್ ಅವರು ತುಂಬಾ ಸ್ವರ್ಗ ಹೋಗ್ಬಿಟ್ಟಿದ್ರು, ಊಟ ಆಗಿಲ್ಲ, ಹಾಗಾಗಿಲ್ಲ, ದರ್ಶನ್ ಎಲ್ಲಿ ಮೊದಲಿನ ರೀತಿ ಇಲ್ಲ, ಈಗ ತುಂಬಾ ಚೇಂಜ್ ಆಗಿದ್ದಾರೆ ಅಂತ ಅನ್ಕೊಂಡಿದ್ರು. ಬಟ್ ನಟೋರಿಯಸ್ ರೌಡಿಗಳ ಜೊತೆ ಎಲ್ಲ ಕೂತ್ಕೊಂಡು ಕಾಫಿ ಕುಡಿತಾ ಸಿಗರೇಟ್ ಸೇತಾ ಆರಾಮಾಗಿ ಬಿಂದಾಸ್ ಲೀಡ್ ಮಾಡ್ತಾರೆ ಅಂದ್ರೆ ಜೈಲು ಯಾಕೆ ಬೇಕು, ಹೊರಗಡೆನೇ ಇರ್ಬೋದಲ್ಲ.
ಹೌದು, ಕರೆಕ್ಟ್ ನೀವು ಹೇಳೋದು. ಅವ್ರಿಗೆ ಸವಲತ್ತು ಸಿಗ್ತಾ ಇದೆ, ಸವಲತ್ತು ಸಿಗಬಾರ್ದು, ಶಿಕ್ಷೆ ಆಗಬೇಕು. ದೊಡ್ಡವರಾಗಲಿ ಚಿಕ್ಕವರಾಗಲಿ ಶಿಕ್ಷೆ ಆಗಬೇಕು.
ತಪ್ಪಾಗ್ತಿದೆ. ಕಾನೂನುಗಳು ಕಠಿಣ ಆಗಬೇಕು.
ಇದು ಪಂಚತಾರ ಜೈಲು, ರೆಸಾರ್ಟಾ ಜೈಲ ಸರ್?
ಯಾವುದೊಂಥರ ರೆಸಾರ್ಟ್ ಅಂತ ಅನ್ಸುತ್ತೆ. ರೆಸಾರ್ಟ್ ಏನು ಎಲ್ಲ ಅದೇ ಶ್ರೀಮಂತರಿಗೊಂದು, ಉಳ್ಳವ್ರಿಗೊಂದು, ಇಲ್ಲದೆ ಇರೋರ್ಗೊಂದಾಗಿದೆ.
ಯಾವ ರೀತಿ ಅಂತ ಹೇಳಕ್ಕೆ
ಜವಾಬ್ದಾರಿ ಇಲ್ಲ ಅಲ್ಲಿ. ಅಧಿಕಾರಿಗಳು ಒಳಗಡೆ ಬಿಡ್ತಾರೆ ಅಂದರೆ ಅವ್ರ ಜವಾಬ್ದಾರಿ ಏನಿದೆ ಅಲ್ಲಿ? ಗಾಂಜಾ ಹೋಗುತ್ತೆ ಅಲ್ಲಿ, ಫೋನ್ ಹೋಗುತ್ತೆ, ಇಲ್ಲಿ ಹೋಗುತ್ತೆ, ಎಲ್ಲ ಮಜಾ ಮಾಡ್ತಾರೆ ಅಂದರೆ ಅವ್ರೇನು ಅಧಿಕಾರ ಮಾಡ್ತಾಯಿಲ್ಲ ಸರಿಯಾಗಿ ಅವರು. ಕಾನೂನು
ಈ ವಿಷಯದ ಪ್ರಕಾರ, ಈ ಒಂದು ವಿಷಯದ ವಿರುದ್ಧ ಈಗ ನೀವು ಜಿ ಪರಮೇಶ್ವರ್ ಅವರಿಗೆ ಸಲಹೆ ನೀಡೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಿ ಅಂತ ಹೋಮ್ ಮಿನಿಸ್ಟರ್ಗೆ?
ಇಲ್ಲ, ಒಳ್ಳೆಯವ್ರು ಇದ್ದಾರೆ ಅವರು, ಚೆನ್ನಾಗಿ ಮಾಡ್ತಿದ್ದಾರೆ ಅವ್ರು. ಅವ್ರೇನು ಪಾರ್ಶಾಲಿಟಿ ಮಾಡಲ್ಲ, ಒಳ್ಳೆ ಮನುಷ್ಯ ಇದ್ದಾನೆ ಪರಮೇಶ್ವರು. ಇನ್ನು ಸ್ವಲ್ಪ ಅದ್ರ ಕಡೆ ಗಮನ ಹರಿಸ್ಬೇಕಷ್ಟೇ.
ಈಗಾಗಲೇ ಸಾಕಷ್ಟು ಪೊಲೀಸರನ್ನ ಈಗಾಗಲೇ ಅಮಾನತುಗೊಳಿಸಿದ್ದಾರೆ.
ಅದಕ್ಕೆ ಹೌದು ಹೌದು,
ಇವತ್ತು ಕೂಡ ಇಬ್ಬರನ್ನ ವರ್ಗಾವಣೆ ಮಾಡಿದ್ರು, ಮತ್ತೆ 3 ಜನ ಪೊಲೀಸರು ಸಸ್ಪೆಂಡ್ ಆಗಿದ್ದಾರೆ.
ಖಂಡಿತ
ಇದ್ರ ಬಗ್ಗೆ ಏನಂತೀರಿ?
ಹೌದು. ಇಲ್ಲ, ಒಳ್ಳೇದದು. ಪರಮೇಶ್ವರ್ ಸೂಕ್ಷ್ಮ ಮನುಷ್ಯ ಇದ್ದಾನೆ, ಒಳ್ಳೆಯ ಇದ್ದಾನೆ. ಇನ್ನು ಸ್ವಲ್ಪ ಅವ್ರ ಮೇಲೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೋಬೇಕು.
ಬಟ್ ಜನ ಹೇಳ್ತಾ ಇದ್ದಾರೆ ಇವ್ರನ್ನ ಅಮಾನತ್ ಮಾಡೋ ಬದಲಿಗೆ ಸುಮ್ಮನೆ ಡಿಸ್ಮಿಸ್ ಮಾಡಿದ್ರೆ ಬೆಸ್ಟ್ ಅಲ್ಲ. ಈಗ ಅವ್ರನ್ನ ಸಸ್ಪೆಂಡ್ ಮಾಡ್ತಾರೆ, 6 ತಿಂಗಳ ಹೊರಗಡೆ ಇರ್ತಾರೆ, ಮತ್ತೆ ತಿರ್ಗಾ ಬರ್ತಾರೆ, ಅದೇ ಹಾಡು ಅದೇ ಕತಿ.
ಇಲ್ಲ, ಸಸ್ಪೆಂಡ್ ಮಾಡೋದೇ ಒಳ್ಳೇದು ಅವ್ರಿಗೆ. ಯಾಕಂದರೆ ಅವ್ರ ಜವಾಬ್ದಾರಿ ಮರೀತಿದ್ದಾರೆ ಅಧಿಕಾರಿಗಳು ಅಂದರೆ ಅವ್ರನ್ನ ಮನೆಗೆ ಕಳ್ಸೋದೇ ಒಳ್ಳೇದು. ಇಲ್ಲ, ಅಮಾನತೆ ಮಾಡಬೇಕು ಅವ್ರಿಗೆ.
ಅಲ್ಲ, ಬಟ್
ಯಾಕಂದರೆ ಅವ್ರಿಗೆ ಜವಾಬ್ದಾರಿ ಇಲ್ಲ. ಅವ್ರಿಗೆ ಅಧಿಕಾರದಲ್ಲಿ ಇದ್ಕೊಂಡು ಈಗ ಸಂಬಳನೂ ತೊಗೊಂಡು ಅಲ್ಲಿ ಗಿಂಬಳನೂ ತೊಗೋತಾರೆ ಅನ್ನೋದಾದರೆ ಅವ್ರನ್ನ ಮನೆಗೆ ಕಳ್ಸೋದೇ ಒಳ್ಳೇದು. ಬೇರೆ ಕೆಲಸ ನೋಡ್ಕೊಂಡಿರಪ್ಪ ನೀನು ಅಂತ.
ಒಳ್ಳೆ ದರ್ಶನ್ ಅವರು ಅಲ್ಲಿ ಒಂದು ಆರೋಪಿ ಸ್ಥಾನದಲ್ಲಿ ಹೋದಂಗೆ ಇಲ್ವೇ ಇಲ್ಲ. ಅವ್ರ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ಟೀ ಶರ್ಟ್ ತೊಡ್ಕೊಂಡು, ಕೂಲಿಂಗ್ ಗ್ಲಾಸ್ ಹಾಕೊಂಡು, ಆರಾಮ್ ಕೈಯಲ್ಲಿ ಜಾಕೆಟ್ ಇಡ್ತಾ, ಆರಾಮ್ ಐಷಾರಾಮಿ ಪ್ರಮೋಷನ್, ಯಾವುದೋ ಒಂದು ಸಿನಿಮಾದ ಪ್ರಮೋಷನ್ ಮಾಡೋ ರೀತಿ ಹೋಗಿದ್ದಾರೆ. ಇದ್ರ ಬಗ್ಗೆ ಪೊಲೀಸರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಹೇಗೆ ಅಂತ
ಬಹುಶಃ ಅವ್ರನ್ನ ಬಳ್ಳಾರಿ ಜೈಲ್ಗೆ ಹಾಕಿರೋದೇ ಒಂದು ವಿಚಿತ್ರ ಅನ್ಸತ್ತೆ. ಏನೋ ಇದ್ರ ಹಿಂದೆ ಕುಮ್ಮತ್ತಿದೆ. ಏನು ಇವ್ರು ಏನು ಮಾಡ್ಬೋದು ಅಂದರೆ, ಬಳ್ಳಾರಿಗೆ ಏನಕ್ಕೆ ಹಾಕಬೇಕು? ಇಲ್ಲಿ ರಿಸೋರ್ಸಸ್ ಇಲ್ವಾ ಬೆಂಗಳೂರಲ್ಲಿ? ಯಾಕೆ ಬಳ್ಳಾರಿಗೆ ತೊಗೊಂಡೋಗ್ಬೇಕು? ಈ ಕೇಸ್ನ ಎಂಟೈರ್ ಇದನ್ನು ತಗೊಂಡ್ರೆ ನೀವು ಆ ಕೇಸ್ನ ಏನಾದ್ರು ಇದು ಮಾಡ್ತಾರಾ ಅಂತ
ಮುಚ್ಚಾಕೋ ಪ್ರಯತ್ನ ಮಾಡ್ತಾರೆ.
ಮುಚ್ಚಾಕೋ ಪ್ರಯತ್ನಗಳೆಲ್ಲ ಮಾಡೋ ಇದ್ರಲ್ಲಿ ಮಾತ್ರ, ಆ ಒಂದು ಕಂಡೀಷನ್ ಇದ್ದರೆ ಮಾತ್ರ ಇವ್ರನ್ನ ಬಳ್ಳಾರಿಗೆ ತೊಗೊಂಡೋಗ್ತಾರೆ. ಬಳ್ಳಾರಿ ಬಂದು ಒಂದು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಅಷ್ಟೇ. Bengaluru it's a capital of Karnataka. ಇಲ್ಲಿ ಇಲ್ಲದೆ ಇರೋ ಸವಲತ್ತು ಬಳ್ಳಾರಿಲಿ ಏನಕ್ಕೆ ಬಂತು, ಏನಕ್ಕೆ ಹೋಗಬೇಕು? ಇದೊಂಥರ ವಿಚಿತ್ರವಾದ ಇದು. ಇದ್ರ ಹಿಂದೆ ತುಂಬ ಜನ ಇರ್ತಾರೆ. ಅದೇನೋ ಅಂತ ಜನಕ್ಕಂತೂ ಗೊತ್ತೇ ಆಗೋದಿಲ್ಲ.
ರೇಣುಕಾಸ್ವಾಮಿ ಅವ್ರ ತಂದೆ, ಕೊಲೆಯಾದ ರೇಣುಕಾಸ್ವಾಮಿ ಅವ್ರ ತಂದೆ CBIಗೆ ಒಪ್ಸಿ ಅಂತಿದ್ದಾರೆ ಈ ಕೇಸ್ನ, ಇನ್ನೊಂದು ಸ್ವಲ್ಪ ಚುರುಕುಗೊಳಿಸಿ ಅಂತ ಕಣ್ಣೀರಿಡ್ತಾ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನಂತೀರಿ?
CBI ಯಾವಾಗ ಫಾರ್ಮ್ ಆಯಿತೋ ಗೊತ್ತಿಲ್ಲ. ಅಲ್ಲಿ ಆ ಫಾರ್ಮ್ ಆದಾಗಿಂದ ಇಲ್ಲಿವರೆಗೂ ಎಷ್ಟು ಕೇಸ್ ಹೋಯಿತು CBIಗೆ, ಅವ್ರು ಎಷ್ಟು ಕೇಸ್ ಸಾಲ್ವ್ ಮಾಡಿದ್ದಾರೆ ಅದೇ ಇಂಪಾರ್ಟೆಂಟು. ಸುಮ್ಮನೆ CBI ಕೊಡೋದು, CBIಗೆ ಇವರು ಕೇಸ್ ಕೊಟ್ಟರೆ ಇವರು ಕೈ ತೊಳ್ಕೊಂಬಿಡ್ತಾರೆ. CBI ಕೊಡೋದೇ ವೇಸ್ಟು. ಸೊ ಇವ್ರು ಏನು ಮಾಡ್ತಾ ಇದ್ದಾರೆ? ಇವ್ರ ಲಾ ಆ್ಯಂಡ್ ಆರ್ಡರ್ ಎಲ್ಲಿದೆ? That is really challenging here.
ಈ ಒಂದು ಇನ್ಸಿಡೆಂಟ್ ಮೂಲಕ ಜಿ ಪರಮೇಶ್ವರ್ ಅವರಿಗೆ ಸಲಹೆ ನೀಡೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಿ?
As per the law and order ಮಾಡಬೇಕು, ಬಟ್ ಅವ್ರು ಮಾಡೋಕ್ಕಾಗ್ತಿಲ್ವಲ್ಲ, ಅವ್ರಿಗೇನು ಕಟ್ಟಾಗ್ತಾ ಇದಾರೋ ಗೊತ್ತಿಲ್ವಲ್ಲ. ಪೊಲಿಟಿಕಲ್ ಇದಿರ್ಬೋದು, ಇನ್ಫ್ಲೂಯೆನ್ಸಸ್ ಬರ್ಬೋದು, ಅಥವಾ ಅವರು ಸ್ವತಃ ಡಿಸಿಷನ್ ತೊಗೊಳಕ್ಕೆ ಆಗದೇ ಇರೋ ಸನ್ನಿವೇಶ ಅವ್ರಿಗಿರ್ಬೋದು. ಇದೆಲ್ಲ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಕೈವಾಡ ಅಷ್ಟೇ.
ಇರೋಂಗಿದೆ. ಅವ್ರೇನು ಜೈಲಿಗಂತೂ ಹೋದಂಗೆ ಅನಿಸ್ಲಿಲ್ಲ.
ಹ್ಞೂ
ಇದ್ರ ಬಗ್ಗೆ ಪೊಲೀಸರೆಲ್ಲೋ ಮತ್ತೆ ಕಣ್ಮುಚ್ಕೊಂಡು ಕೂತ್ಕೊಂಡು ಹೇಳುತ್ತಾ ಇದ್ದಾರೆ ಅಂತ ಈಗಾಗಲೇ ಒಂದು ಫೋಟೋ ರಿವೀಲ್ ಆಗಿದೆ. ಫೋಟೋ ಕೂಡ ವಿಡಿಯೋ ಕಾಲ್ ಮಾಡಿ ಬೇರೆ ರೌಡಿ ಶೀಟರ್ ಮಗನ ಜೊತೆ ಮಾತಾಡಿರೋದು ಅಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ಅದ್ರ ಮಧ್ಯೆ ಇವತ್ತು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ ದರ್ಶನ್ನ. ಇವತ್ತು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ ನಂತರ ಅವರು ಆರಾಮವಾಗಿ ಐಷಾರಾಮಿ ಆರಾಮ ಒಳಗಡೆ ಹೋಗಿದ್ದಾರೆ. ಯಾವ್ದು ಅವ್ರ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ಒಬ್ಬರು ಆರೋಪಿ ಕಂಡಂಗೆ ಕಾಣ್ತಾ ಇದ್ದಾರಾ ಅಂತ.
<laughs> ಅದಕ್ಕೇನು ಮಾಡೋಕ್ಕಾಗತ್ತೆ ರೀ, ಜನಸಂಖ್ಯೆ ಹಂಗಿದೆ ಅವ್ರ ಹಿಂದೆ ಜನ, ಅವರು ಭಕ್ತರು. ನೀವು ಅದರ ಏನು ಹೇಳೋದು, ಅಭಿಮಾನಿಗಳಂತ ಹೇಳೋಕ್ಕಾಗಲ್ಲ, ಅವರೆಲ್ಲ ಭಕ್ತರು. ಭಕ್ತರು ಅಂದರೆ ಹುಚ್ಚುತನ ಅವ್ರಿಗೆ. ಅವ್ರ ಬಾಸೆ, ಅವನು ಕೊಲೆ ಮಾಡಲಿ, ದರೋಡೆ ಮಾಡ್ಕೋರಾಗಿರಲಿ, ಏನೇ ಆಗಲಿ ಅವ್ರ ಬಾಸು. ಎಲ್ಲರೂ ರಾಜ್ಕುಮಾರ್ ಥರ ಎಲ್ಲ ಆಗಲ್ಲ, ಬಿಟ್ಟಾಕಿ ಅದನ್ನು. ಇದು ಗೌರ್ಮೆಂಟು ಆಟ ಆಡ್ತಾ ಇರೋದು. ಇದರಲ್ಲಿ ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ನ ಹೊಣೆ ಹೊತ್ಸೋಕ್ಕಾಗಲ್ಲ, ಗೌರ್ಮೆಂಟನ್ನು ಹೊಣೆ ಹೊತ್ಸೋಕ್ಕಾಗಲ್ಲ, ಯಾಕಂದರೆ ಪ್ರೆಷರ್ ಹಂಗಿದೆ.
ಬಟ್ ಈಗಾಗಲೇ ಸರ್ ರಾಜ್ಯ ಸರ್ಕಾರ ಈಗಾಗಲೇ ಸಾಕಷ್ಟು ಅಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಸಸ್ಪೆಂಡ್ ಮಾಡಿದ್ದಾರೆ.
ಸುಮ್ಮನೆ ಅದಲ್ಲ, ಅದು ಪೇಪರ್ಗೋಸ್ಕರ ಅದಲ್ಲ, only for paper and media, ನಿಮ್ಮಂಥವ್ರಿಗೋಸ್ಕರ ಅದು, ಬೇರೆಯವ್ರಿಗೋಸ್ಕರ ಅಲ್ಲ ಅದು. ಅದು ಒಳಗುಟ್ಟು ಬೇರೆ
ಇವತ್ತು ಕೂಡ ಇಬ್ಬರನ್ನ ವರ್ಗಾವಣೆ ಮಾಡಿ 3 ಜನ ಸಸ್ಪೆಂಡ್ ಮಾಡಿದ್ದಾರೆ
ಆಗಲ್ಲ, ಒಳಗುಟ್ಟು ಬೇರೆ. ಅದು ವರ್ಗಾವಣೆ ಮಾಡಿದ್ರಲ್ಲ, ಸುಮ್ಮನೆ ಅದು ಕಣ್ಣೊರ್ಸೋಕ್ಕೆ ಮಾಡ್ತಾರೆ. 3 ದಿವಸ ಆದಮೇಲೆ ಅವರು 50 ಲಕ್ಷ 10 ಲಕ್ಷ ಕೊಟ್ಟು ವಾಪಸ್ ಅಲ್ಲಿಗೆ ಬರ್ತಾರೆ. ನೀವು ಬಿಟ್ಟಾಕಿ ಅದೆಲ್ಲ.
ಎಲ್ಲರಿಗೂ ಆಲ್ ಆರ್ ಈಕ್ವಲ್ ಅಂತ ಇರಬೇಕಾಗಿತ್ತು. ಬಟ್ ಜೈಲಲ್ಲಿ ನೋಡಿದ್ರೆ ಎಲ್ಲರಿಗೂ ಒಂದೇ ಥರನೇ ಕಾಸು ಕೊಟ್ಟರೆ ಎಲ್ಲರಿಗೂ ಏನು ಕೇಳ್ತಾರೋ ಎಲ್ಲ ಕೊಡ್ತಿದ್ದಾರೆ. ಬಟ್ ಕಾಮನ್ ಪೀಪಲ್ಗೆ ಏನು ಸಿಗ್ತಿದೆ ಅಂತ. But where is the according to law ಹತ್ರ ನಾವು ಹೋದರೆ ನ್ಯಾಯ ಎಲ್ಲಿದೆ ಅಂತ ಆ ಥರ ನನ್ನ ರೀತಿ ಕೇಳ್ತಾ ಇದ್ದೀನಿ ಸರ್.
ಸರ್. ಈಗ ಜೈಲಲ್ಲಿ ಮೊಬೈಲ್ಗಳು ಎಂಟ್ರಿ ಕೊಡ್ತಾ ಇದ್ದಾವೆ, ಮಾದಕ ವಸ್ತುಗಳು ಎಂಟ್ರಿ ಕೊಡ್ತಾ ಇದ್ದಾವೆ. ಇದು ಜೈಲ ಅಥವಾ ರೆಸಾರ್ಟ್ ಅಂತ?
ಸರ್ ಆ್ಯಕ್ಚುಲಿ ನಾವು ನೋಡ್ತಿದ್ರೆ ಅದು ರೆಸಾರ್ಟ್ ಥರನೇ ಕಾಣಿಸ್ತಿದೆ. ಬಟ್ ಅದು ನೋಡೋಕೆ ಮಾತ್ರ ಜೈಲ್ ಥರ ಇದೆ. ಬಟ್ ಅದು ನೋಡೋಕ್ಕೆ ರೆಸಾರ್ಟ್ ಥರನೇ ಇದೆ. ಕಾಸು ಕೊಟ್ಟರೆ ಎಲ್ಲ ಸಿಗೋ ಥರ ಆಗಿದೆ ಸರ್ ಜೈಲು.
ಸರ್ ಈಗ ಜೈಲ್ ಅಂದರೆ ಎದಕ್ಕಿರುತ್ತೆ? ಶಿಕ್ಷೆ ಕೊಡಲಿಕ್ಕೆ. ಅವನೇನು ತಪ್ಪು ಮಾಡಿರ್ತಾನೆ ಅದನ್ನ ಪ್ರಾಯಶ್ಚಿತ್ತ ಮಾಡಿಕೊಂಡು ತಿರ್ಗಾ ವಾಪಸ್ ಬರೋದಕ್ಕೆ. ಅಂಥದ್ರಲ್ಲಿ ಇಲ್ಲಿ ಆರಾಮಾಗಿ ಬಿರಿಯಾನಿ ತಿಂತ ಆರಾಮಾಗಿ ಇರ್ಬೇಕಂತಂದ್ರೆ ಜೈಲ್ ಯಾಕೆ ಬೇಕು? ಹೊರಗೆ ಇಡ್ಬೋದಲ್ಲ ಕೈದಿಗಳನ್ನ ಅಂತ ನಾನು.
ಹಾಂ ಸರ್, ನೀವು ಹೇಳಿದ್ದು ಕರೆಕ್ಟು ಸರ್. ಬಟ್ ಆದರೂ ಕಾಸು ಕೊಟ್ಟರೆ ಎಲ್ಲ ಸಿಗುತ್ತಲ್ಲ ಸರ್. ಸರ್ ಈ ಸೊಸೈಟೀಲಿ ಲಾ ಬಗ್ಗೆ ಏನೂ ಇಲ್ಲ ಸರ್. ಲಾಗೆ ವ್ಯಾಲ್ಯೂ ಏನಿಲ್ಲ ಸರ್. ಜಸ್ಟ್ ಲಾ ಅಂತ ಜಸ್ಟು ಇವರೇ ಕ್ರಿಯೇಟ್ ಮಾಡಿದ್ದಾರೆ ಅಷ್ಟೇ.
ಎಲ್ಲ ದುಡ್ಡು ಸರ್ ಅಷ್ಟೇ.
ಎಲ್ಲ ಜಸ್ಟ್ ಇದು ಮಾಡಿದ್ದಾರೆ.
ಎಲ್ಲ ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊಂಡಿದ್ದಾರೆ. ಅದೇ ಥರ ನಡೀತಿದೆ. ಎಲ್ಲ ದುಡ್ಡಿಂದನೇ ನಡೀತಿರೋದು.
ಲಾ ಏನಿದ್ರು ಬರೀ ಕಾಮನ್ ಪೀಪಲ್ಗೆ ಆಗೋಗಿದೆ ಅಷ್ಟೇ ಲಾ.
ಇವಾಗ ನಾರ್ಮಲ್ ಕಾಮನ್ ಪೀಪಲ್ಗೆ ಒಂದು ನ್ಯಾಯ, ದುಡ್ಡಿರೋರಿಗೆ ಒಂದು ನ್ಯಾಯ ಇದು ಮಾಡ್ತಾರೆ.
ಬೇರೆ ಸೆಲೆಬ್ರಿಟೀಸ್ಗಾಗಲಿ ಯಾರಿಗೇ ಆಗಲಿ ಲಾ ಅಪ್ಲೈ ಆಗಲ್ಲ, ಕಾಮನ್ ಪೀಪಲ್ಸ್ ಮಾತ್ರ ಅಪ್ಲೈ ಮಾಡ್ತಾರೆ.
ದರ್ಶನ್ ಸರ್ ಅವ್ರನ್ನ ಹಾಕಿರೋದು ಬಳ್ಳಾರಿಗೆ, ಅದು ನನಗೆ ಇಷ್ಟ ಆಗ್ತಿಲ್ಲ. ನನಗೆ ಅಂತಲ್ಲ, ಅವ್ರ ಅಭಿಮಾನಿಗಳಿಗೂ ಇಷ್ಟ ಆಗ್ತಾ ಇಲ್ಲ.
ಏನು ತಪ್ಪು ಮಾಡಿದ್ದಾರೆ ಅಂತ ಅವ್ರಿಗೆ ಹಾಕ್ಬೇಕು ಹೇಳಿ? ಏನು ತಪ್ಪು ಮಾಡಿಲ್ಲ ಆ್ಯಕ್ಚುಲಿ. ಎಲ್ಲರೂ ಎಷ್ಟೋ ಜನ ಮಾಡಿದ್ದಾರೆ, ಬಿಟ್ಟಿದ್ದಾರೆ, ಅದನ್ನೆಲ್ಲ ಬಿಟ್ಬಿಟ್ಟು ಈಗ ಅವ್ರನ್ನ ಮಾತ್ರ ಹಿಡ್ಕೊಂಡು ಎಳಿತಾ ಇದ್ದಾರೆ ಅಂತ ಅಂದರೆ ಇದು ಬಿಲ್ಕುಲ್ ನಾವು ಒಪ್ಪೋದು ಇಲ್ಲ. ಅವ್ರ ಬಗ್ಗೆ ವಿರುದ್ಧವಾಗಿ ಮಾತಾಡೋಕ್ಕೂ ನಮ್ಗೆ ಇಷ್ಟ ಇಲ್ಲ. ಬಟ್ ಆದಷ್ಟು ಬೇಗ ಅವ್ರು ಹೊರಗಡೆ ಬರಬೇಕು. ಯಾರ್ಯಾರು ಏನೇನೋ ಮಾಡಿ ಬಿಟ್ಟು ಹೋಗಿದ್ದಾರೆ ಅದನ್ನೆಲ್ಲ ತಗೊಳ್ದೇನೆ ಇವ್ರದ್ದು ಮಾತ್ರ ಎಳ್ದು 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 ಹಾಕ್ತಾ ಇದ್ದಾರೆ. ನಿಜವಾಗ್ಲೂ ಇದನ್ನು ಖಂಡಿಸ್ತೀನಿ ನಾನು. ಸೊ ಇದರಲ್ಲಿ ಎಲ್ಲ ಭಗವಂತನ ಆಟದ ಮುಂದೆ ಏನು ಇಲ್ಲವೇ ಇಲ್ಲ. ಸೊ ಇದು
ಹಾಗಾದ್ರೆ ದರ್ಶನ್ ಅವರು ಕೊಲೆನೇ ಮಾಡಿಲ್ವಾ, ಅದನ್ನ ಒಂದು ಅಪರಾಧ ಮಾಡಿಲ್ವಾ ಅಂತೀರಾ?
ಖಂಡಿತ ಇಲ್ಲ. ಇದು ಅವ್ರಿಗೆ ಗೊತ್ತಾಗಬೇಕಲ್ಲ, ಇದು ಡೈರೆಕ್ಟಾಗಿ ಅಲ್ಲಿ ಯಾರು ಮಾಡಿದ್ದಾರೆ ಯಾರು ಬಿಟ್ಟಿದ್ದಾರೆ, ಇಲ್ಲ ಅವ್ರ ಸಹಚರರು ಮಾಡಿದಾರೋ ಏನೋ ಗೊತ್ತಿಲ್ಲ, ಅದು ಹೊರಗೆ ಬಂದ್ರೇ ಗೊತ್ತಾಗೋದು. ದರ್ಶನ್ ಸರ್ ಅಂತೂ ಮಾಡಿಲ್ಲ ಅಂತ ನಮ್ಮ ಅನಿಸಿಕೆ. ಸೊ ಹಾಗಾಗಿ ಅದು ಹೊರಗೆ ಬಂದಮೇಲೆ ಗೊತ್ತಾಗೋದು. ಖಂಡಿತ ಅವ್ರು ಮಾಡಿಲ್ಲ ನಮ್ಮ ಪ್ರಕಾರ.
ರೇಣುಕಾ ಸ್ವಾಮಿ ಅವ್ರ ತಂದೆ CBIಗೆ ಒಪ್ಸಿ ಅಂತಿದ್ದಾರೆ ಕೇಸ್ನ, ಇದ್ರ ಬಗ್ಗೆ ಏನಂತೀರಿ?
ಏನಕ್ಕೆ ನೆಸೆಸಿಟಿ ಇಲ್ವಲ್ಲ, CBIಗೆ ಒಪ್ಸಿದ್ರೆ ಏನು ಪ್ರಯೋಜನ?
ಅಲ್ಲ, ಅವ್ರ ತಂದೆ ಹೇಳ್ತಾ ಇದ್ದಾರೆ ಎಲ್ಲಿ ನನ್ನ ಮಗನಿಗೆ ನ್ಯಾಯ ಸಿಗೋದಿಲ್ಲ ಅಂತ.
ಅವ್ರು ಮಾಡಿಲ್ಲ, ಅವ್ರ ತಂದೆ ಹೇಳ್ತಾ ಇದ್ದಾರೆ ಹೌದು, ಅವ್ರ ಮಕ್ಕಳು ಮಾಡಿರೋದು ಗೊತ್ತಾಗೋದಿಲ್ಲ ಅಂತ ಅನ್ಸುತ್ತೆ. ಅವ್ರ ಮಕ್ಕಳು ಮಾಡಿರೋದು ಗೊತ್ತಾಗಲ್ಲ, ಬೇರೆಯವ್ರು ಮಾಡಿರೋದು ಮಾತ್ರ ಗೊತ್ತಾಗ್ತಿದೆ ಅಂತ ಹೇಳ್ತಿದ್ದಾರೆ ಅವರು. ಬಟ್ ಇದರಲ್ಲಿ ಯಾರ ಕೈವಾಡ ಇದೆ ಏನು ಅಂತ ನಮಗೆ ಗೊತ್ತಿಲ್ಲ. ಬಟ್ CBIಗೆ ಒಪ್ಸೋದು ನಮಗೇನು ಅಷ್ಟು ಸರಿ ಇಲ್ಲ ಅಂತ ಅನಿಸುತ್ತೆ.
ಒಂದು ಪ್ರೇಯಸಿಗೋಸ್ಕರ ದರ್ಶನ್ ಅವರು ಈ ರೀತಿ ಎಡೋದು ಬೇಕಾಗಿತ್ತಾ ಅಂತ?
ಖಂಡಿತ ಬೇಕಾಗಿರಲಿಲ್ಲ, ಎಲ್ಲ ಅವರಿಗೆ ಹೆಣ್ಣಿಂದನೇ ಆಗ್ತಾ ಇದೆ. ಇದು ತಪ್ಪು ಕೂಡ. ಇನ್ನು ಮುಂದಾದರೂ ಎಚ್ಚೆತ್ಕೊಳ್ಳಿ ಅಂತ ನಮ್ಮ ಅನಿಸಿಕೆ.
ಬಟ್ ಯಾವುದೇ ರೀತಿಯಾದಂಥ ಇದು ಕಾಣ್ತಾ ಇಲ್ಲ, ಏನು ಎಚ್ಚೆತ್ಕೊಳ್ಳಿ ಅಂತ ಹೇಳಿದ್ರಿ, ಬಟ್ ಆರಾಮಾಗಿ ಸಿಗರೇಟ್ ಸೇತಾ ಕಾಫಿ ಕುಡಿತಾ ಆರಾಮ್ ಜೈಲಲ್ಲಿ ಕಾಲ ಕಳೀತಾ ಇದ್ದಾರೆ. ಇದ್ರ ಬಗ್ಗೆ ಏನಂತೀರಿ? ಏನು ಯಾವುದು ತಪ್ಪು ಮಾಡಿರೋ ಒಂದು ಇದೇ ಇಲ್ಲಲ್ಲ, ಮುಖದ ಮೇಲೆ ಚಾರ್ಮೇ ಇಲ್ಲಲ್ಲ ಅದು.
ಇಲ್ಲ, ಬಟ್ ಅದು ಎಕ್ಸ್ಪೋಸ್ ಮಾಡೋದಕ್ಕೆ ಆಗೋದಿಲ್ಲ. ಅವರು ಕಾಫಿ ಕುಡಿತಿದ್ದಾರೆ ಮತ್ತು ಸಹಚರ ಜೊತೆ ಇದ್ದಾರೆ ಅಂತ ಅಂದ ಮಾತ್ರಕ್ಕೆ ಅವರು ಸುಧಾರಣೆ ಆಗಿಲ್ಲ ಅಂತ ಅಲ್ಲ, ಸುಧಾರಣೆ ಆಗಿದ್ದಾರೆ, ಆಗ್ತಾ ಇದ್ದಾರೆ ಅಂತ ಮೇ ಬಿ ನಮ್ಗನ್ಸಿದೆ. ಬಟ್ ಉಳ್ದಿದ್ದು ಅವ್ರಿಗೆ ಗೊತ್ತು. ಬಟ್ ಅದು ಆ ರೀತಿ ಬಂದಿದೆ ಅಂತಂದರೆ ಏನು ಮಾಡೋದಕ್ಕಾಗೋದಿಲ್ಲ. ಕಾಫಿ ಮಗ್ ಇಟ್ಕೊಂಡು ಬಂದ ತಕ್ಷಣ ಅವ್ರು ತಪ್ಪು ಮಾಡಿದ್ದಾರೆ ಅಥವಾ ಆ ರೀತಿ ಅದು ಬೇಕಾಗಿತ್ತೆ ಬೇಡ, ಇದೆಲ್ಲ ಏನು ಬೇಕಾಗಿರಲ್ಲ. ಸೊ ಅದು ಅವ್ರಿಗೆ ಬಿಟ್ಟಿದ್ದದು.
ಈಗ ಬೆಂಗಳೂರಿನ ನಟೋರಿಯಸ್ ರೌಡಿಗಳ ಜೊತೆ ಕೂತ್ಕೊಂಡು ಇವರೊಬ್ಬ ಸೆಲೆಬ್ರಿಟಿ, ಇವರೊಬ್ಬರು ಸೆಲೆಬ್ರಿಟಿ ಅಂದರೆ ಜನರಿಗೆ ಒಳ್ಳೆ ಮೆಸೇಜ್ ಕೊಡ್ತೀವಿ, ಕರ್ನಾಟಕ ಜನಕ್ಕೆ ಒಳ್ಳೆ ಮೆಸೇಜ್ ಕೊಡೋರು ಇವರು. ಅಂಥದ್ರಲ್ಲಿ ಇವರೇ ರೌಡಿಗಳ ಜೊತೆ ಸಂಪರ್ಕ ಬೆಳೆಸ್ಕೊಂಡ್ರೆ ಹೇಗೆ ಅಂತ?
ರೌಡಿಗಳು ಅಂತಂದರೆ ಒಳಗಡೆ ಬಿಟ್ಟಿದ್ದಾರೆ ರಾಜಕಾರಣಿಗಳು. ಸೊ ಇದರಲ್ಲಿ ಅವ್ರ ತಪ್ಪೇನಿದೆ? ಇವರು ಒಳಗಡೆನೇ ಇಟ್ಕೊಂಡಿದ್ದಾರೆ. ಬಟ್ ಇದುವರೆಗೂ ಎಕ್ಸ್ಪೋಸ್ ಆಗಿರಲಿಲ್ಲ, ಈಗ ಎಕ್ಸ್ಪೋಸ್ ಆಗಿದೆ. ಸೊ ಮುಂದಕ್ಕೆ ಏನು ಮಾಡ್ತಾರೆ ನೋಡಬೇಕು. ಇದರಲ್ಲೆಲ್ಲ ಎಲ್ಲರ ಕೈವಾಡನೂ ಇದೆ, ಅವರೊಬ್ಬರದೇ ಅಂತಲ್ಲ.
ಮ್ಯಾಮ್, ಈಗ ಈ ಪಂಚತಾರ ಜೈಲಲ್ಲಿದ್ದಾಗ ದರ್ಶನ್ ಅವರು ಕಾಫಿ ಮಗ್ ಇಟ್ಕೊಂಡು ಸಿಗರೇಟ್ ಇಟ್ಕೊಂಡು ಆರಾಮ್ ಕೂತಿದ್ರು, ಮತ್ತು ಅವ್ರಿಗೆ ಶಿಕ್ಷೆ ಎಲ್ಲ ಅನುಭವಿಸ್ತಾ ಇದ್ದಾರೆ, ಐಷಾರಾಮಿ ಜೀವನನೇ ನಡೆಸ್ತಾ ಇದ್ದಾರಲ್ಲ ಒಳಗಡೆ. ಇದ್ರ ಬಗ್ಗೆ
ಅದೆಲ್ಲ ಕಾಮನ್ನು. ಅದು ಮೊದಲಿಂದ ಪಾರಪರಾಗ ಆಗದೇ ಅದು. ನೀವು ದುಡ್ಡು ಕೊಟ್ಟರೆ ನಿಮಗೆಲ್ಲ ಸಿಗತ್ತಲ್ಲಿ.
ಇದು ಕಾಮನ್ ಕೈದಿಗಳು.
ಬರೀ ಈಗ ಅಲ್ಲ, ಈಗ ಬರೀ ದರ್ಶನ್ಗಂತಲ್ಲ, ಯಾರೇ ಇರಲಿ, ನೀವು ಅಲ್ಲಿ ದುಡ್ಡು ಕೊಡಿ, ನಿಮಗೆಲ್ಲ ಸಿಗತ್ತೆ. ಮೊಬೈಲು ಕೊಡ್ತಾರೆ, ನಿಮಗೆ ಬೇಕಾದ ತಿಂಡಿ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಅರ್ಥ ಆಯ್ತಾ?
ಮೇಡಮ್, ಇದು ರೆಸಾರ್ಟಾ ಅಥವಾ ಜೈಲ ಹಾಗಾದ್ರೆ ಮತ್ತೆ?
ಅದೆಲ್ಲ ಹಂಗೆ ನಮ್ಮದು ಕರಪ್ಟ್ ಸಿಸ್ಟಮೇ ಹಂಗೆ ನಮ್ಮದು. ಬರೀ ದರ್ಶನ್ಗೆಲ್ಲ ಎಲ್ಲರಿಗೂ ಕೊಡ್ತಾರೆ, ದುಡ್ಡು ಕೊಡಿ ಎಲ್ಲರಿಗೂ ಕೊಡ್ತಾರೆ.
ಈ ಮೂಲಕ ಗೃಹ ಸಚಿವರಿಗೆ ಹೇಳೋಕೆ ಇಷ್ಟಪಡೋದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಿ ತಾನೇ?
ಸ್ಟ್ರಿಕ್ಟ್ ಮಾಡಬೇಕು ಅಲ್ಲಿ. ಅದು ಜೈಲ್ನ ಜೈಲ್ ಥರ ಇಡಬೇಕು, ರೆಸಾರ್ಟ್ ಥರ ಮಾಡೋದಲ್ಲ. ಅಲ್ಲಿ ಅಲ್ಲಿ ಅದೆಲ್ಲ ಅಲ್ಲೇ ಹಂಗೆ ವ್ಯವಸ್ಥೆ ಸುಮಾರು ವರ್ಷದ ಹಂಗೆ ಇದೆ ನಮ್ಮದೆಲ್ಲ. ಗೌರ್ಮೆಂಟ್ ಮಷಿನರಿ ಅಷ್ಟೇ, ದುಡ್ಡು ಕೊಡಿ ಎಲ್ಲ ಕೆಲಸ ಆಗುತ್ತೆ, ದುಡ್ಡು ಕೊಟ್ಟಿಲ್ಲ ಯಾವ ಕೆಲಸನೂ ಆಗಲ್ಲ ನಿಮ್ಮದು.
ಟೋಟಲಿ ನಮ್ಮ ರಾಜ್ಯ ಸರ್ಕಾರ ಈ ಒಂದು ಕೇಸ್ನಲ್ಲಿ ಎಡವುತ್ತಾ ಇದೆಯಾ ಅಥವಾ ಇನ್ನೂ ಏನೋ ದರ್ಶನ್ ಅವ್ರ ಕೇಸ್ನ ಚುರುಕುಗೊಳಿಸ್ತಾ ಇದೆಯಾ ಅಂತ?
ಅವ್ರು ಮಾಡೋದೆಲ್ಲ ಏನು ಅಥಾರಿಟೀಸ್ ಮಾಡ್ತಾ ಇದ್ದಾರೆ, ಬಟ್ ಇದು ಜೈಲಿಂದ ಅದು ಇದೇ ಬೇರೆ ಅಲ್ವಾ, ಅದು they are authorities are different. ಅವರಲ್ಲಿ ಎಲ್ಲ ದರ್ಶನ್ ಅಂತಲ್ಲ, ಯಾರು ಹೋದರೂ ಅದೆಲ್ಲ ಫೆಸಿಲಿಟಿ ಕೊಟ್ಟೆ ಕೊಡ್ತಾರೆ. ದುಡ್ಡು ಕೊಡಿ ನಿಮಗೆಲ್ಲ ಸಿಗತ್ತೆ, ಆರಾಮಾಗಿರ್ಬೋದು ಅಲ್ಲಿ.
ಈಗ ರೇಣುಕಾ ಸ್ವಾಮಿ ಅವ್ರ ತಂದೆ CBIಗೆ ಒಪ್ಸಿ ಅಂತಿದ್ದಾರೆ ಈ ಕೇಸ್ನ, ಇನ್ನೂ ಸ್ವಲ್ಪ ಚುರುಕು ಮಾಡಂತಿದ್ದಾರೆ
ಒಪ್ಪಿಸ್ಬೇಕು, ಹೌದು ಒಪ್ಪಿಸ್ಬೇಕು, ಹೇಗೆ ಒಪ್ಪಿಸ್ಬೇಕು ಕೇಸು, ಯಾಕಂದರೆ ಇದು ಪೊಲೀಸ್ ಅವ್ರ ಕೈಯಲ್ಲಿ ಆಗಲ್ಲ, ಅದು ಒಪ್ಪಿಸ್ಬೇಕದು.
ಕೇಸ್ನ. ಬಟ್ ನಮ್ಮ SIT ಕೂಡ ಸ್ವಲ್ಪ ಸ್ಟ್ರಾಂಗ್ ಇದೆಯಲ್ಲ, ಈಗಾಗಲೇ ಕೇಸಲ್ಲಿ ಹಿಡಿದು ಹಾಕಿದ್ರು SP Chandan ಅವ್ರು ಸಹ.
ಹೌದು, ಅವ್ರು ಮಾಡಿದ್ದಾರೆ, ಅವ್ರ ಕೆಲಸ ಪಾಪ ಅವ್ರು ಮಾಡಿದಾರಲ್ಲ.
ಬಟ್ ಈ ಜೈಲಾಧಿಕಾರಿಗಳು ಈ ರೀತಿ ಮಾಡ್ತಾ ಇದಾರಲ್ಲ ಒಳಗಡೆ.
ಅವ್ರು ಇವಾಗಂತಲ್ಲ, ಎಲ್ಲರಿಗೂ ಅದೇ ಮಾಡ್ತಾರೆ, ದರ್ಶನ್ಗಂತಲ್ಲ, ಯಾರು ಹೋದರೂ ಅದೇ ಕತೆನೇ ಅಲ್ಲಿ.
ದರ್ಶನ್ ಅವ್ರನ್ನ ಪರಪ್ಪನ ಅಗ್ರಹಾರದಿಂದ ಈಗಾಗಲೇ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ದರ್ಶನ್ ಅವರು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅನ್ನೋ ರೀತಿಯಲ್ಲೇ ಬಾಡಿ ಲ್ಯಾಂಗ್ವೇಜ್ ಮೂಲಕ ಹೋಗಿದ್ದಾರೆ. ಅಂದರೆ ಕೈಯಲ್ಲಿ ಜಾಕೆಟ್ ಇರ್ಬೋದು, ಪೂಮಾ ಟಿ ಶರ್ಟ್ ಇರ್ಬೋದು, ಒಳ್ಳೆ ಗಾಗಲ್ ಈಗ ಹಾಕೊಂಡು ಆರಾಮ್ ಸಿನಿಮಾ ಪ್ರಮೋಷನ್ ರೀತಿಯಲ್ಲೇ ಒಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಎಲ್ಲಾದರೂ ಪೊಲೀಸರು ಎಡವುತ್ತಾ ಇದ್ದಾರೆ ಹೇಗೆ ಅಂತ?
ಆ ಥರ ಹೇಳ್ಬೋದು. ಸೊ ಇದನ್ನು ಗೌರ್ಮೆಂಟ್ ಸುಟಬಲ್ ಆ್ಯಕ್ಷನ್ ತೊಗೋಬೇಕಾಗತ್ತೆ, ಯಾಕೆ ಈ ಥರ ಎಲ್ಲ ಆಗ್ತಾಯಿದೆ ಅಂತೆಲ್ಲ. ಮತ್ತು ನಮಗೆ ರೂಲ್ಸ್ ಗೊತ್ತಿಲ್ವಲ್ಲ, ರೂಲ್ಸ್ ಪ್ರಕಾರ ಆ ಥರ ಒಳಗಡೆ ಯೂನಿಫಾರ್ಮ್ ಅದೆಲ್ಲ ಓಕೆ, ಬಟ್ ಆ ಥರ ಒಂದು ಜೈಲಿಂದ ಇನ್ನೊಂದು ಜೈಲಿಗೆ ಹೋಗುವಾಗ ಮತ್ತು ಕೋರ್ಟ್ ಪ್ರೊಸೀಡಿಂಗ್ಸ್ಗೆಲ್ಲ ಹೋಗುವಾಗ ಆ ಗೆಟಪ್ಪಲ್ಲಿ ಹೋಗ್ಬಾರ್ದು, ಹೋಗೋಕ್ಕಾಗೋದಿಲ್ವೋ ನಮಗೆ ಐಡಿಯಾ ಇಲ್ಲ. ಯಾಕೆಂದರೆ ಆ ಥರ ತುಂಬ ಜನ ಯಾರು ಆರೋಪಿಗಳು ಆ ಥರ ಹೋಗಿರೋದು ನೋಡಿದ್ದೀವಿ ನಾವು. ಅದು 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 ನಾವು ತಪ್ಪು ಸರಿ ಅಂತ ಹೇಳಲಿಕ್ಕಾಗೋದಿಲ್ಲ. ರೂಲ್ಸಲ್ಲಿ ಏನಿದೆ ನೋಡಬೇಕಾಗತ್ತೆ.
ಸರ್, ಈಗ ಕೊಲೆಯಾದ ರೇಣುಕಾ ಸ್ವಾಮಿ ಅವರ ತಂದೆ CBIಗೆ ಒಪ್ಸಿ ಅಂತಿದ್ದಾರೆ ಕೇಸ್ನ, ಇದ್ರ ಬಗ್ಗೆ ಏನಂತೀರಿ?
CBIಗೆ ಒಪ್ಪಿಸ್ಬೇಕು. ಆದರೆ CBIಗೆ ಒಪ್ಸಿದ್ರೂ ಏನಾಗುತ್ತೆ ಗೊತ್ತಿಲ್ಲ. ಯಾಕೆಂದರೆ ಈಗ ಅಲ್ಲಿರೋದು ಕಾಂಗ್ರೆಸ್ ಗೌರ್ಮೆಂಟೇನೆ. ಕಾಂಗ್ರೆಸ್ ಗೌರ್ಮೆಂಟ್ ಅವ್ರೇನು ಫೇವರಬಲ್ ಆಗಿ ಏನು ಮಾಡ್ತಾಯಿಲ್ಲ. ಸೊ ಏನೋ ಮ್ಯಾಟ್ರ್ ಆಗೋದಿಲ್ಲ.
ಈಗ ಬಳ್ಳಾರಿ ಉಸ್ತುವಾರಿ ಸಚಿವರು ಜಮೀರ್ ಅಹ್ಮದ್ ಅವರು ದರ್ಶನ್ ಅವ್ರ ಜೊತೆ ಒಳ್ಳೆ ಸಂಬಂಧ ಇದೆ, ಅವ್ರ ಜೊತೆ ಒಳ್ಳೆ ಸ್ನೇಹ ಸಂಬಂಧ ಇದೆ.
ಹಾಂ,
ಈಗ ಜಮೀರ್ ಅಹ್ಮದ್ ಅವರು ಉಸ್ತುವಾರಿ ಸಚಿವರಾಗಿದ್ದರಿಂದ ಬಳ್ಳಾರಿ ಜೈಲಲ್ಲಿ ಮತ್ತಷ್ಟು ಐಷಾರಾಮಿ ಜೀವನ ಲೀಡ್ ಮಾಡ್ಬೋದಾ ಅಂತೀರಾ ದರ್ಶನ್ ಅವರಲ್ಲಿ? ಈಗಾಗಲೇ ಪಂಚತಾರ ಜೈಲಲ್ಲಿ ಈಗಾಗಲೇ ಆರಾಮಾಗಿ ಐಷಾರಾಮಿ ಜೀವನ ನಡೆಸ್ಕೊಂಡು ಹೋದ್ರು, ಈಗ ಅದಕ್ಕೂ ಸಿಕ್ಕೊಂಡು ಬಿದ್ದರು ಫೋಟೋ ರಿವೀಲ್ ಆಗಿ. ಈಗ ಬಳ್ಳಾರಿ ಜೈಲಲ್ಲಿ ಯಾವುದೇ ರೀತಿ ಅವ್ರಿಗೆ ಐಷಾರಾಮಿ ಜೀವನ ಸಿಗ್ಬೋದು ಅಂತೀರಾ?
50-50. ಯಾಕೆಂದರೆ ಈಗ ಆಲ್ರೆಡಿ ಅಷ್ಟು ಟಾರ್ಗೆಟ್ ಆಗಿರೋದ್ರಿಂದ ಇನ್ನೂ ಆ ಥರ ಎಲ್ಲ ಸಪೋರ್ಟ್ ಮಾಡೋದು ಅಥವಾ ಆ ಥರ ಫೇವರ್ಸ್ ತೊಗೊಳ್ಳೋದು ಆಗೋ ಚಾನ್ಸಸ್ ಕಮ್ಮಿ, ಲೆಸ್ ದೆನ್ 50% ಅಂತ ಹೇಳ್ಬೋದು. ಜನ ಮಾನಿಟರ್ ಮಾಡ್ತಾರಲ್ವಾ, ಹಾಗಾಗಿ ಅಂಥ ತಪ್ಪು ಆಗದೆ ಇರೋ ಚಾನ್ಸಸ್ ಜಾಸ್ತಿ ಇದೆ. ಗೃಹ ಇಲಾಖೆ ಸೋಫಾರ್ ಚೆನ್ನಾಗೇ ಮಾಡಿದೆ. ಯಾಕೆಂದರೆ ಚೆನ್ನಾಗಿ ಮಾಡಿಲ್ಲ ಅಂದಿದ್ದಿದ್ರೆ ಇವ್ರು ಸಿಕ್ಕಾಕೊಳ್ತಾನೆ ಇರಲಿಲ್ಲ ಅಲ್ಲ. CM ಗೃಹ ಇಲಾಖೆಗಿನ ಹೆಚ್ಚಾಗಿ CM ಭಾರಿ ಸ್ಟ್ರಾಂಗ್ ಆಗಿದ್ದಾರೆ ಈ ಕೇಸಲ್ಲಿ. ಸೊ ಹಾಗಾಗಿ ಏನು ಆ ಥರ ಸಮಸ್ಯೆ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಮತ್ತು ಅದು ಅಂಥದ್ದೇನು ದೊಡ್ಡ ಫಸ್ಟ್ ಆಫ್ ಆಲ್ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಿದೆ. ಏನೋ ಒಂದು 5 ನಿಮಿಷ 10 ನಿಮಿಷ ಆ ಥರ ಹೊರಗಡೆ ಹೋಗಿರೋ ಅಥವಾ ಸ್ವಲ್ಪ ಫೆಸಿಲಿಟೀಸ್ ಬಂದಿರ್ಬೋದು. ಬಟ್ ಇದೆಲ್ಲ ಏನಾದರೂ ಟೆಂಪರರಿ, ಇದು ಲಾಂಗ್ ರನ್ ಅಥವಾ ಪರ್ಮನೆಂಟ್ ಅಲ್ಲ. ಸೊ ಓವರ್ ಆಲ್ ಶಿಕ್ಷೆ ಆಗಬೇಕಿತ್ತು, ಎವಿಡೆನ್ಸಸ್ ಸ್ಟ್ರಾಂಗ್ ಅವ್ರ ವಿರುದ್ಧ ಇದೆ, ಆಗ್ತಾ ಇದೆ.
ಅಲ್ಲೂ ಅದೇ ಥರನೇ, ಇಲ್ಲಿ ಹೆಂಗಿದ್ದ ಹಂಗೆ ಇರ್ತಾನೆ ಅಲ್ಲೂ. ಬಳ್ಳಾರಿ ಜೈಲಲ್ಲೂ ಈ ಜೈಲಲ್ಲಿ ఏ ಥರ ಇದ್ದ ಅದೇ ಥರನೇ ಇರ್ತಾನೆ.
ಸರ್, ಈಗ ದರ್ಶನ್ ಅವರು ಜೈಲಿಗೆ ಎಂಟ್ರಿ ಕೊಟ್ಟರು, ನೀವು ನೋಡಿರ್ಬೋದು ಬೆಳಗ್ಗೆ ವಿಡಿಯೋನ.
ನೋಡಿದೆ
ಆರಾಮಾಗಿ ಪೂಮಾ ಟಿ ಶರ್ಟ್ ಹಾಕೊಂಡು, ಕೂಲಿಂಗ್ ಗ್ಲಾಸ್ ಹಾಕೊಂಡು, ಕೈಯಲ್ಲಿ ಜಾಕೆಟ್ ಇಟ್ಕೊಂಡು ಆರಾಮಾಗಿ ಯಾವುದೋ ಒಂದು ಸಿನಿಮಾ ಪ್ರಮೋಷನ್ಗೆ ಹೋಗ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಹೋದ್ರು. ಅವರ ಮುಖದಲ್ಲಿ ಯಾವುದೇ ರೀತಿ ನಾನೊಬ್ಬ ಆರೋಪಿ ಅನ್ನೋ ಒಂದು ಇದೇ ಕಾಣ್ತಿಲ್ಲಲ್ಲ ಅಂತ.
ಅನ್ನೋ ಭಾವನೆನೇ ಇಲ್ಲ ಅವನಿಗೆ. ನಾನು ತಪ್ಪು ಮಾಡಿದ್ದೀನಿ ಅನ್ನೋ ಭಾವನೆನೇ ಇಲ್ಲ. ಅದು ಯಾವಾಗ ಬುದ್ಧಿ ಕಲಿತಾನೆ ದೇವ್ರಿಗೆ ಗೊತ್ತು.
ಈಗ ರಿಟ್ ಅರ್ಜಿ ಸಲ್ಲಿಸಿದ್ರು ಹಿಂದೆ, ನನಗೆ ಜೈಲು ಊಟ ಬೇಡ, ನನಗೆ ಜೈಲು ಊಟ ಆಗಿ ಬರ್ತಿಲ್ಲ. ನಾವು ಎಲ್ಲ ಹೊರಗಿನ ಜನ ಏನು ಅನ್ಕೊಂಡಿದ್ವಿ, ಅಲ್ಲೋ ಪಾಪ ದರ್ಶನ್ ಏನೋ ಪ್ರಾಯಶ್ಚಿತ್ತ ಪಡ್ತಾ ಇದ್ದಾನಪ್ಪ, ತುಂಬ ಸ್ವರ್ಗೋಗ್ಬಿಟ್ಟವನೇ ಊಟ ಇಲ್ಲದೆ ಅಂತ. ಬಟ್ ಈಗ ಆರಾಮಾಗಿ ಕಾಫಿ ಕುಡಿತಾ, ಸಿಗರೇಟ್ ಸೇತಾ, ಬಿರಿಯಾನಿ ತಿಂತ,
ಸಾರ್ ಬಿರಿಯಾನಿ ಗಿರಿಯಾನಿ ಎಲ್ಲ ಬರ್ತೈತೆ ಸರ್ ಆರಾಮಾಗಿ ಬೆಂಗಳೂರು ಜೈಲಲ್ಲಿ. ಕಾಸು ಕೊಟ್ಟರೆ ಪೊಲೀಸರು ಏನು ಬೇಕಾದ್ರೂ ತಂದು ಕೊಡ್ತಾರೆ ಅವನಿಗೆ. ಆ ಥರ ಇದೆ ವ್ಯವಸ್ಥೆ.
ಅದು ಎಲ್ಲೋ ಒಂದು ಕಡೆ ಪೊಲೀಸರು ಕರಪ್ಟೆಡ್ ಅಂತ
100%. ಈ ಮ್ಯಾಟ್ರಲ್ಲಿ ಮಾತ್ರ ಕರಪ್ಟೆಡ್ ಆಗೇ ಇದ್ದಾರೆ, 100% ಆಗಿದ್ದಾರೆ. ಬೇರೆ ಮ್ಯಾಟ್ರ್ ನಮ್ಗೆ ಅವ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಇದನ್ನು ಕಣ್ಣಾರೆ ನೋಡಿದ್ದೀವಲ್ಲ, ಕರಪ್ಟೆಡ್ ಆಗಿರೋದಕ್ಕೆ ಅವನು ಆ ಥರ ಬಿಹೇವ್ ಮಾಡ್ತಾರದು.
ಅವರಲ್ಲಿ ನಾನು ಇನ್ನೂ ತಪ್ಪೇ ಮಾಡಿಲ್ಲ ಅನ್ನೋ ಒಂದು ಇದಕ್ಕಂತ ಚಾರ್ಮ್ ರೀತಿಯಲ್ಲಿ ಒಳಗಡೆ ಹೋಗಿದ್ದಾರೆ. ಯಾಕಂತಂದರೆ ಅವರು ಪೂಮಾ ಟಿ ಶರ್ಟ್ ಆಗಿರ್ಬೋದು, ಕೂಲಿಂಗ್ ಗ್ಲಾಸ್ ಆಗಿರ್ಬೋದು, ಕೈಯಲ್ಲಿ ಜಾಕೆಟ್ ಇಟ್ಕೊಂಡು ಆರಾಮಾಗಿ ಯಾವುದೋ ಒಂದು ಸಿನಿಮಾ ಪ್ರಮೋಷನ್ ಹೋಗ್ತಾ ಇದ್ದೇನೆ ಅನ್ನೋ ರೀತಿಯಲ್ಲಿ ಹೋಗಿದ್ದಾರೆ. ಅವ್ರು ತಪ್ಪು ಮಾಡಿದ್ದೇನೆ ಅನ್ನೋ ಒಂದು ಯಾವುದೇ ರೀತಿ ಅಂತ ಇದು ಕಾಣ್ತಾ ಇಲ್ಲ. ಇದ್ರ ಬಗ್ಗೆ ಏನಂತೀರಿ?
ಸರ್, ತಪ್ಪು ಮಾಡಿರೋದು ಎಲ್ಲಿ ಡಿಸೈಡ್ ಆಗಿದೆ? ಇವಾಗ ಡಿಸೈಡೇ ಆಗ್ಬಿಡ್ತು ಅಂದರೆ ಕೋರ್ಟಲ್ಲಿ ಇನ್ನೂ ಏನಕ್ಕೆ ನಡೀತಾ ಇದೆ ಕೇಸ್ ಅಲ್ವಾ? ಕೇಸ್ ನಡಿಬೇಕು, ಅಲ್ಲಿ ತೀರ್ಮಾನ ಆಗಬೇಕು. ಈಗ ನಾವು ನೋಡ್ತಾ ಇದ್ದೀವಿ ಎಷ್ಟೋ ಜನಗಳನ್ನ ಫ್ರೇಮ್ ಮಾಡೋವಂಥ ಒಂದು ಕಾರ್ಯಗಳು ಇರುತ್ತೆ. ನಾವು ದರ್ಶನ್ ಅವ್ರನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇಲ್ಲ, ಫ್ರೇಮಿಂಗ್ ಕೆಲಸ ಇರುತ್ತೆ. ಯಾವಂತ ಬಿಗಿನಿಂಗಿಂದನೂ ಆಗಿರ್ಬೋದು, ಎಂಡ್ವರ್ಗೂ ಆಗಿರ್ಬೋದು, ಅಥವಾ ಇವ್ರು ತಪ್ಪು ಮಾಡೇ ಇರ್ಬೋದು, ಮಾಡದೇ ಇರ್ಬೋದು. ಯಾರಿಗೂ ಇನ್ನೂ ಡಿಸಿಷನ್ ಆಗಿಲ್ಲ ಅಂತ ಹೇಳಿದ್ಮೇಲೆ ಅವರು ಅಪರಾಧಿ ಅಲ್ಲ, ಆರೋಪಿ ಆಗಿದ್ದಾರೆ. ಆರೋಪಿಗೆ ಇದು ಅಪರಾಧ ಆರೋಪ ಹೊತ್ಕೊಂಡಿದ್ದ ತಕ್ಷಣನೇ ನೀವು ಕೈದಿ ಥರ ಆಲ್ರೆಡಿ ಒಂದು ಸ್ಟಾರ್ಟ್ ಮಾಡ್ಬಿಡೋಕ್ಕಾಗತ್ತಾ? ನಾವು ಎಲ್ಲ ಒಂದು ಪನಿಷ್ಮೆಂಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ಬಿಡೋಕ್ಕಾಗತ್ತಾ? ಒಂದು ಕೈದಿ ಥರನೇ ಟ್ರೀಟ್ ಮಾಡೋಕ್ಕಾಗತ್ತಾ? ಫಸ್ಟ್ ತೀರ್ಮಾನ ಆಗ್ಬಿಡ್ಲಿ. ತೀರ್ಮಾನ ಆದಮೇಲೆ ಕೋರ್ಟೇ ಒಂದು ಏನು ಸೆಂಟೆನ್ಸ್ ಕೊಟ್ಬಿಡತ್ತೆ ಅವ್ರಿಗೆ, ಇಷ್ಟು ವರ್ಷ ಅಂತಾನೋ ಏನೇ ಒಂದು ಕೊಡಲಿ, ತಪ್ಪು ಮಾಡಿದರೆ. ಆವಾಗ ಬೇಕಾದರೆ ಅವರು ನೀವು ಏನೇ ಹೇಳ್ತು ಅಂದರೂ ಒಪ್ಕೊಳ್ಳೋಣ, ಹೌದು ಸಿಗರೇಟ್ ಏನಕ್ಕೆ ಕೊಟ್ರಿ, ಇದೇನು ಕೊಟ್ರಿ, ಅದೇನು ಕೊಟ್ರಿ. ಇವಾಗ ಏನಾಗಿರೋದು, ಹೊರಗಡೆ ಇತ್ತು ಅಂದರೆ ಅವರು ಸಾಕ್ಷ್ಯ ನಾಶ ಮಾಡ್ಬೋದು ಅಂತ ಒಂದು ಉದ್ದೇಶದಿಂದ ಒಳಗಡೆ ಕೂರಿಸಿದ್ದಾರೆ. ಆ ಒಳಗಡೆ ಕೂರಿಸಿದ್ಮೇಲೆ ಆಯಿತು ಅಷ್ಟೇ, ಅವ್ರು ಒಳಗಡೆ ಇದ್ದಾರೆ, ಹೊರಗಡೆ ಸಂಪರ್ಕ ಏನೂ ಇಲ್ಲ ಇಲ್ಲಿ. ಹಂಗೆ ಸಂಪರ್ಕ ಏನಾದರೂ ಕೊಟ್ಟರೆ ಅವ್ರೇನು ತೊಗೊಂಡೋಗಿರೋದಿಲ್ಲ ಅಲ್ವಾ? ಏನು ಚೇರುಗಳು, ಸಿಗರೇಟು ಮತ್ತು ಅಕ್ಕ ಮಗ್ಗು ಇವರೇನು ಹೊತ್ಕೊಂಡೋಗಿರೋದಿಲ್ಲ, ಟ್ರಾನ್ಸ್ಪೋರ್ಟೇಷನ್ ಒಳಗಿರೋರು ಕೊಡ್ತಾರೆ. ಅಂದರೆ ಅದು ಸಿಸ್ಟಮ್ ಕರೆಕ್ಷನ್ ಆಗಬೇಕಷ್ಟೇ. ಇಲ್ಲಿ ದರ್ಶನ ಎಲ್ಲ ಕರೆಕ್ಷನ್ ಆಗಬೇಕಾಗಿರೋದು, ದರ್ಶನ ಬಳ್ಳಾರಿಗೆ ಶಿಫ್ಟ್ ಮಾಡಬೇಕಾಗಿರೋದು. ಅಲ್ಲಿರೋ ಸಿಸ್ಟಮ್ನ ಮಾಡಿದ್ರೆ ಇವಾಗ ಏನಾಗುತ್ತೆ, ಅದೇ ಫೆಸಿಲಿಟಿ ಬೇರೆಯವ್ರಿಗೆ ಸಿಕ್ಕಿರತ್ತೆ ಅಲ್ವಾ? ನಮ್ಗೆ ಸಿಸ್ಟಮಲ್ಲಿ ಒಂದು ಕರೆಕ್ಷನ್ ಆಗಬೇಕಷ್ಟೇ ಹೊರತು ದರ್ಶನ್ಗೆ ಇವಾಗ ಏನು ಅವ್ರಿಗೂ ಒಂದು ತೊಗೊಂಡಿದ್ದಾರೆ ಫೆಸಿಲಿಟಿ, ನನಗೆ ಗೊತ್ತಿದ್ದಂಗೆ ಇನ್ನೂ ಅವ್ರಿಗೆ ಒಂದು ಡಿಸಿಷನ್ ಆಗಿಲ್ಲ, ಒಂದು ಜಡ್ಜ್ಮೆಂಟ್ ಅಂತೂ ಬಂದಿಲ್ಲ. ಜಡ್ಜ್ಮೆಂಟ್ ಬಂದಮೇಲೆ ಆವಾಗ ನೀವು ಪಬ್ಲಿಕ್ನು ಕೇಳ್ಬೋದು ಸರಿನಾ ತಪ್ಪಾ ಅಂತ. ಅವ್ರು ತಪ್ಪೋ ಇಲ್ವೋ ಅನ್ನೋದು ಇವತ್ತು ನಮಗೆ ಎಲ್ಲ ಯಾರಿಗೂ ಕೂಡ ಗೊತ್ತಿಲ್ಲ ಸರ್.
ಸರ್, ಸೆಲೆಬ್ರಿಟಿಗಳಿಗೊಂದು ಕಾನೂನು ಬೇರೆ ಇದೆಯಾ, ಕಾಮನ್ ಕೈದಿಗಳಿಗೊಂದು ಕಾನೂನು ಬೇರೆ ಇದೆಯಾ ಅಂತ?
ಕಾನೂನು ಎಲ್ರಿಗೂ ಒಂದೇ ಇದೆ. ಇವಾಗ ಇವ್ರದಂತೂ ಫೋಟೋ ತೊಗೊಂಡಿದ್ದೀರಾ, ಬೇರೆ ಎಲ್ರದ್ದು ಫೋಟೋ ಬಂದು ತೊಗೊಂಡಿದ್ದೀವ ನಾವು. ಇವ್ರು ಸೆಲೆಬ್ರಿಟಿ ಅನ್ನೋ ಪರ್ಪಸ್ಗೆ ಇಲ್ಲಿ ಲೈಮ್ ಲೈಟಿಗೆ ಬಂದಿದ್ದಾರೆ ಅಷ್ಟೇ. ಎಲ್ರಿಗೂ ಕಾನೂನು ಒಂದೇ ಸರ್.
ಬಟ್ ನಟೋರಿಯಸ್ ರೌಡಿಗಳ ಜೊತೆ ಒಬ್ಬ ಸೆಲೆಬ್ರಿಟಿ ಆಗಿ ಇವ್ರದ್ದೇನು ಸಂಪರ್ಕ ಅಂತ? ಅವ್ರ ಜೊತೆ ಕರೆದ ತಕ್ಷಣ ನಾವು ಯಾರ ಜೊತೆ ಹೋಗೋದಿಲ್ಲ, ಕರೆದ ತಕ್ಷಣ ಬನ್ನಿ ಕೂತ್ಕೊಳ್ಳಿ ಅಂದಮೇಲೆ ಕೂತ್ಕೊಂಡು ಅವ್ರ ಜೊತೆ ಸಿಗರೇಟ್ ಸೇದು ಎಷ್ಟರ ಮಟ್ಟಿಗೆ ಸರಿ ಅಂತ ಒಬ್ಬ ರೌಡಿಗಳ ಜೊತೆ?
ಸರ್, ರೌಡಿಗಳ ಜೊತೆ ಸಂಪರ್ಕ ಅನ್ನೋದು ಅಲ್ಲಿ ನೀವು ನಾವೆಲ್ಲ ಕಳಿಸಿರೋದು ಪರಪ್ಪನಗ್ರಹಾರಕ್ಕೆ. ಅಲ್ಲಿ ಯಾವ ಸಾಧು ಸಂತರನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ? ಕೂತ್ಕೊಳ್ಳಿ ಸತ್ಸಂಗ ಮಾಡೋಕ್ಕಾಗತ್ತಾ ಅಲ್ಲಿ? ಇವಾಗ ಅಲ್ಲಿ ಬಂದ್ಬಿಟ್ಟು ಅವರು ಅಲ್ಲಿ ರೌಡಿಗಳಿರ್ತಾರೆ ಅಥವಾ ಎಲ್ಲ ಅಭಿಮಾನಿಗಳಂದರೆ ಎಲ್ಲರೂ ಅಭಿಮಾನಿಗಳಿರ್ತಾರೆ, ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಈಗ ಕಳ್ಳರು ಹೋಗ್ಬಿಟ್ಟು ದೇವ್ರಿಗೆ ನಮಸ್ಕಾರ ಹಾಕ್ತಾರೆ, ಅವ್ರು ದೇವಸ್ಥಾನಕ್ಕೆ ಬರೋದು ತಪ್ಪು ಅಂತಲ್ಲ. ಇವಾಗ ಅವ್ರು ಬಂದ್ಬಿಟ್ಟು ಅಲ್ಲಿ ನಮಗೆ ಅವ್ರು ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿದ್ರೆ ಅವ್ರು ಕೂತಿರ್ಬೋದು ಅಲ್ವಾ? ಹಿಂಗಾಗಿದೆ ಅಂತ ಹೇಳ್ತಿಲ್ಲ, that is the possibility. ಅಥವಾ ಇಲ್ಲಿ ನಮ್ಮದು ಸಿಸ್ಟಮು ಏನಾರು ಆಗಿರ್ಬೋದು, ದರ್ಶನ್ನೇ ಅರೇಂಜ್ಮೆಂಟ್ ಮಾಡ್ಕೊಂಡಿರ್ಬೋದು, ಬೇರೆಯವ್ರು ಮಾಡಿರ್ಬೋದು. ಇವಾಗ ಅವ್ರ ಸಂಪರ್ಕ ಅಂತ ಹೇಳಿದ್ರೆ ಕಳಿಸಿರೋ ಜಾಗ ಅಂತದಲ್ವಾ ಸರ್? ಹೊರಗಡೆ ಕಳ್ಸಿದ ಮೇಲೆ ಹೊರಗಡೆ ಏನಾದ್ರು ರೌಡಿಗಳನ್ನ ಕೂರ್ಸ್ಕೊಂಡು ಮಾತಾಡಿದ್ರೆ ಅದವ್ರದ್ದು ತಪ್ಪು ಅಂತ ಹೇಳಬೇಕು.
ಈಗ ಒಬ್ಬ ರೌಡಿನ ಒಂದು ಸೆಲ್ಲಲ್ಲಿಟ್ಟರೆ ಆ ಇನ್ನೊಬ್ಬ ರೌಡಿನ ಅಲ್ಲಿ ಇಡೋದಿಲ್ಲ, ಜೈಲಿದ ರೂಲ್ಸೇ ಆ ರೀತಿ ಇದೆ. ಅಂಥದ್ರಲ್ಲಿ ಈ ಎಲ್ಲ ರೌಡಿಗಳ ಜೊತೆ ಇವ್ರನ್ನೂ ಇಟ್ಟಿದ್ದಾರೆ ಅಂದರೆ ಪೊಲೀಸರೇನು ನಿದ್ದೆ ಮಾಡ್ತಾ ಇದ್ದಾರಾ ಆತ ಜೈಲಾಧಿಕಾರಿಗಳು ಅಂತ?
ಪೊಲೀಸ್ ಬಂದು ನಮ್ಮ ವ್ಯವಸ್ಥೆ, ಕಾನೂನು ನಮ್ಮ ವ್ಯವಸ್ಥೆ, ಅದ್ರ ಬಗ್ಗೆ ನಾನು ಮಾತಾಡೋಕ್ಕಾಗೋದಿಲ್ಲ. ಅದನ್ನು ಮಾತಾಡೋಕ್ಕಂತಾನೆ ಇಲ್ಲಿ ಅಧಿಕಾರಿಗಳಾಗಲಿ ಮಂತ್ರಿಗಳಾಗಲಿ ಇದ್ದಾರೆ, ನಮಗೆ ಅದು ಸಂಬಂಧ ಇಲ್ಲ. ಇದು ಇಲ್ಲಿ ಆಗಿರೋದು ಸರಿ ತಪ್ಪು ಅಷ್ಟು ಮಾತ್ರ ನಮ್ಮ ಒಪಿನಿಯನ್ ನಾವು ಹೇಳ್ಬೋದು ಇಲ್ಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.